ಬಂಧುಗಳೇ ನಮಸ್ತೆ. ಈಗ ಇನ್ಸ್ಟಾಗ್ರಾಮಲ್ಲಿ ಫುಲ್ ಟ್ರೆಂಡಿಂಗ್ನಾಗಿರೋ ವಿಡಿಯೋ ಅಂದರೆ ಅದು ಆಲಕೆರೆಯ ಬೃಹತ್ ಕೆಂಡೋತ್ಸವ. ಏಷ್ಯಾದ ಅತಿ ದೊಡ್ಡ ಕೊಂಡೋತ್ಸವ ಅಂತ ಹೇಳ್ಬಿಟ್ಟು ಟ್ಯಾಗ್ಲೈನ್ ಎಲ್ಲ ನೋಡಿರ್ತೀರ. ಹಾಗಾದ್ರೆ ಇದೇನಾ ಏಷ್ಯಾದ ಅತಿ ದೊಡ್ಡ ಕೊಂಡೋತ್ಸವ ಅಂದರೆ? ಇದಕ್ಕಿಂತ ದೊಡ್ಡ ಕೊಂಡೋತ್ಸವ ನಡೆದಿರ್ಬೋದು ಅಥವಾ ನಡಿಬೋದು, ಆದರೆ ಇಲ್ಲಿವರೆಗೆ ನಮಗೆ ಕಂಡಂತ ದೊಡ್ಡ ಕೊಂಡೋತ್ಸವ ಅಂದ್ರೆ ಇದೇನೆ. ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ನಡೆದಿರ್ತಕ್ಕಂಥದ್ದು ಇನ್ನೂ ಒಂದು ಹೆಮ್ಮೆಯ ವಿಚಾರ. ಏನಿದೆ ಇತಿಹಾಸ ಅಂತಂತೀರಾ? ಇದು ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕಿನಲ್ಲಿ ಬರ್ತಕ್ಕಂಥ ಆಲಕೆರೆ ಎಂಬ ಗ್ರಾಮದಲ್ಲಿ ನಡೀತಕ್ಕಂಥ ಒಂದು ಕೊಂಡೋತ್ಸವ. ಈ ಕೊಂಡೋತ್ಸವ ಪ್ರತಿ 20 ವರ್ಷಗಳೊಮ್ಮೆ ನಡೀತಿರುತ್ತೆ. ಆದ್ರೆ 2021ರಲ್ಲಿ ಕೊರೋನಾ ಇದ್ದ ಕಾರಣ ಅದನ್ನು ಮುಂದೂಡಿ ಮತ್ತೆ 2025ರಲ್ಲಿ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಅಪ್ಪಣೆಯ ನಂತರ ಈ ವರ್ಷ ನಡೆಸಲಾಗ್ತಿದೆ. ನಿಮ್ಗೆಲ್ಲರೂ ಗೊತ್ತಿರುತ್ತರ, ಶಿವಮೊಗ್ಗ ಭಾಗದಲ್ಲಿ ಆನ್ವೇರಿಯಲ್ಲಿ ನಡೆದಂತ ಹಿರಿಮಾವರದಮ್ಮ ಅವರ ಸಿಡಿ ಮಹೋತ್ಸವ 25 ವರ್ಷಗಳ ನಂತರ ಹೇಗೆ ಅದ್ದೂರಿಯಾಗಿ ನಡೀತಲ್ಲ, ಅದೇ ರೀತಿ ಇಲ್ಲೂ 25 ವರ್ಷಗಳ ನಂತರ ಕೊಂಡೋತ್ಸವ ನಡೀತಾ ಇದೆ. ಈ ಕೊಂಡೋತ್ಸವದ ಒಂದು ಪ್ರತೀತಿ ಏನ್ ಗೊತ್ತಾ? ಈ ದೇವಸ್ಥಾನದ ಮುಂದೆ ಒಂದು ಬಸವಣ್ಣ ಇದೆ ಅಂತೆ. ಆ ಬಸವಣ್ಣನ ಕೊಂಬಿಗೆ ಇಲ್ಲೊಂದು ಎಡಕೆ ಮರ ನಡೀತಿದಾರಲ್ಲ, ಅದಕ್ಕೆ ಒಂದು ದಾರ ಕಟ್ತಾರಂತೆ. ಕರೆಕ್ಟಾಗಿ ಆ ದೇವಸ್ಥಾನದ ಮೇಲಿರೋ ಬಸವಣ್ಣನ ಕೊಂಬಿನ ತುದಿಯ ತನಕನೂ ಸೌದೆಗಳನ್ನ ಜೋಡಿಸಲಾಗುತ್ತೆ. ಅಂದ್ರೆ ಸುಮಾರು 25 ಅಡಿ ಎತ್ತರ, 6 ಅಡಿ ಅಗಲ, 70 ಅಡಿ ಉದ್ದದಷ್ಟು ಸೌದೆಗಳನ್ನ ಇಲ್ಲಿ ಜೋಡಿಸಿ ಈ ಕೊಂಡೋತ್ಸವಕ್ಕೆ ಚಾಲನೆಯನ್ನ ನೀಡಲಾಗುತ್ತೆ. ಇಷ್ಟು ಎತ್ತರ ಜೋಡಿಸಿದಂತ ಸೌದೆಗಳನ್ನ ಇಂದು ಬೆಳಗ್ಗೆ 10 ಗಂಟೆಗೆ ಬೆಂಕಿಯನ್ನು ಹಚ್ಚಿದ್ರೆ ನಂತರ 20 ಗಂಟೆಗಳ ನಂತರ ಕೆಂಡ ಆದ್ಮೇಲೆ ಅದನ್ನ ಆಯ್ಲಿಕ್ಕೆ ಸಿದ್ಧವಾಗುತ್ತೆ. ನಮ್ಮ ಶಿವಮೊಗ್ಗ ಭಾಗದಲ್ಲಿ ಈ ಕೊಂಡವನ್ನ ಎಲ್ಲ ಭಕ್ತಾದಿಗಳು ಸಹಿತ ಆಯ್ಬೋದು. ಆದರೆ ಈ ಭಾಗದಲ್ಲಿ ಕೇವಲ ಆಯ್ದ ವ್ಯಕ್ತಿಗಳು, ಅಂದ್ರೆ ಆಯ್ದ ಇಬ್ಬರು ವ್ಯಕ್ತಿಗಳು ಮಾತ್ರ ಈ ಕೊಂಡೋತ್ಸವನ್ನ ಆಯ್ತಾರೆ. ಆ 70 ಅಡಿ ಉದ್ದದ ಕೊಂಡವನ್ನು ಆಯ್ತಕ್ಕಂಥದ್ದು ಸಾಮಾನ್ಯ ಜನರಿಗೆ ಸಾಧ್ಯವಿಲ್ಲ. ದೇವರ ಅನುಗ್ರಹ ಇದ್ದಾಗ ಮಾತ್ರ ಆ ಕೊಂಡವನ್ನು ಆಯ್ಲಿಕ್ಕೆ ಸಾಧ್ಯ ಅನ್ನೋದು ನನ್ನ ಅನುಭವ. ಸೋಷಿಯಲ್ ಮೀಡಿಯಾ ಸಹಾಯದಿಂದ ಎಲ್ಲೋ ದೂರದಲ್ಲಿ ನಡೀತಕ್ಕಂಥ ಸನಾತನಿಯ ಅದ್ಭುತ ಆಚರಣೆಗಳು ದೇಶದಾದ್ಯಂತ ಪ್ರಾಮುಖ್ಯತೆಯನ್ನು ಪಡಿತಾ ಇರತಕ್ಕಂಥದ್ದು ನಿಜವಾಗಿಯೂ ಸಂತಸದ ಸುದ್ದಿ. ಹೀಗೆ ನಮ್ಮ ಸನಾತನಿ ಪದ್ಧತಿಗಳು ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆಯಲಿ, ಯಾವುದೇ ಸನಾತನಿ ಪದ್ಧತಿಯು ನಶಿಸದಂತೆ ಉಳಿಯಲಿ ಎನ್ನುವುದೇ ನನ್ನ ಆಶಯ. ಧನ್ಯವಾದಗಳು ಬಂಧುಗಳೇ.